ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಮಾಡುತ್ತಿರುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ. ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ನಿರುದ್ಯೋಗ ಯುವಕರಿಗಾಗಿರುವ ಯುವ ನಿಧಿ ಯೋಜನೆಯನ್ನು ಜಾರಿ ಮಾಡಲು ಮುಂದಾಗಿದ್ದು, ಅರ್ಹ ಫಲಾನುಭವಿಗಳಿಂದ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ರಾಜ್ಯದ ಪದವೀಧರ ಹಾಗೂ ಡಿಪ್ಲೊಮಾ ಪಡೆದ ನಿರುದ್ಯೋಗಿ ವಿದ್ಯಾವಂತ ಯುವ ಜನರಿಗೆ ನಿರುದ್ಯೋಗ ಭತ್ಯೆ ಪಾವತಿಸಲು ಕರ್ನಾಟಕ ಯುವ ನಿಧಿಯನ್ನು ಯುವ ನಿಧಿ ಯೋಜನೆಯನ್ನು ಜಾರಿ ಮಾಡಿ ಸರ್ಕಾರ ಆದೇಶ ಹೊರಡಿಸಿ ಹೊರಡಿಸಿದೆ. ರಾಜ್ಯದಲ್ಲಿ ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರರ ತೇರ್ಗಡೆಯಾದ ಪದವೀಧರ ಪದವೀಧರ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಮುನ್ನೂ ಮೂರು ಸಾವಿರ ಹಾಗೆ ಡಿಪ್ಲೊಮಾ ಮುಗಿ ಹೊಂದಿದವರಿಗೆ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಮೂರು ಸಾವಿರರಂತೆ ಹಾಗೂ ಡಿಪ್ಲೊಮಾ ಹೊಂದಿದ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಹದಿನೈದು ನೂರರಂತೆ ನಿರುದ್ಯೋಗ ಭತ್ಯೆ ನೀಡಿ ಅರ್ಜಿ ಆಹ್ವಾನಿಸಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯಲ್ಲಿ ಫಲಾನುಭವಿಗಳ ಖಾತೆಗಳಿಗೆ ಹಣ ಜಮಾ ಆಗಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೇರ್ಗಡೆಯಾಗಿ ತೇರ್ಗಡೆಯಾದ ದಿನಾಂಕದಿಂದ ನೂರ ಎಂಬತ್ತು ದಿನಗಳ ಕಳೆದರೂ ಉದ್ಯೋಗ ಎಲ್ಲೂ ಸಿಕ್ಕಿಲ್ಲ ಅಂದರೆ ಪದವೀಧರ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಮೂರು ಸಾವಿರ ರು ನಿರುದ್ಯೋಗ ಭತ್ಯೆ ಹಾಗೂ ಡಿಪ್ಲೊಮಾ ಪಾಸಾದ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಹದಿನೈದು ನೂರರಂತೆ ನಿರುದ್ಯೋಗ ಭತ್ಯೆಯನ್ನು ಹೊಂದುವ ಉದ್ಯೋಗ ಸಿಗುವವರೆಗೆ, ಅಂದರೆ ನಿಮಗೆ ಉದ್ಯೋಗ ಸಿಗುವವರೆಗೆ ಅಥವಾ ಗರಿಷ್ಠ ಎರಡು ವರ್ಷ ಅವಧಿ, ಅಂದರೆ ಎರಡು ವರ್ಷ ಇರುತ್ತದೆ ಇದು ಅವಧಿ. ಅಂದರೆ ಅರ್ಜಿ ಸಲ್ಲಿಸಿದರೂ ಎರಡು ವರ್ಷ ಯೋಜನೆ ಇರುತ್ತದೆ. ನೀವು ಲೈಫ್ ಟೈಮ್ ನಿಮಗೆ ಇದು ಸಿಗುತ್ತೆ ಹಣ ಅಂತ ಅಂದ್ಕೋಬೇಡಿ, ಎರಡು ವರ್ಷಗಳ ಕಾಲ ಮಾತ್ರ ಇರುವುದು ಇದು ಯೋಜನೆ. ನೀಡಲು ಯುವ ನಿಧಿ ಯೋಜನೆಯನ್ನು ಈ ಕೆಳಕಂಡ ಷರತ್ತಿಗೊಳಪಟ್ಟ ಅನುಷ್ಠಾನಗೊಳಿಸಲಾಗಿದೆ. ಪದವಿ ಹಾಗೂ ಡಿಪ್ಲೊಮಾ ಮುಗಿಸಿ ಆರು ತಿಂಗಳಾದರೂ ನಿಮಗೆ ಎಲ್ಲೂ ಕೆಲಸ ಸಿಕ್ಕಿಲ್ಲ ಅಥವಾ ನೀವು ಎಲ್ಲೂ ಎಜುಕೇಷನ್ ಅಂದರೆ ಕಾಲೇಜ್ ಹಚ್ಚಿಲ್ಲ, ಎಜುಕೇಷನ್ ನೀವು ಮುಂದುವರಿಸಿಲ್ಲ, ನೀವು ಉದ್ಯೋಗನೂ ಸಿಕ್ಕಿಲ್ಲ ಆರು ತಿಂಗಳಾದರೂ ಅಂದರೆ ಈ ಅರ್ಜಿಯನ್ನು ಸಲ್ಲಿಸಬಹುದು, ಅರ್ಹರು ಇರುತ್ತಾರೆ ಈ ಅರ್ಜಿಗೆ. ಈ ಸೌಲಭ್ಯವನ್ನು ಎರಡು ವರ್ಷಗಳ ಅವಧಿಗೆ ಮಾತ್ರ ಅನ್ವಯಿಸುತ್ತದೆ. ಅಂದರೆ ಎರಡು ವರ್ಷ ಕಾಲ ಮಾತ್ರ ಮಾತ್ರ ಇರುತ್ತದೆ ಈ ಅವಧಿ, ಅಂದರೆ ಯೋಜನೆ ಎರಡು ವರ್ಷ ಕಾಲ ಇರುತ್ತದೆ. ನಮಗೆ ಲೈಫ್ ಟೈಮ್ ಸಿಗುತ್ತದೆ ಅಂದರೆ ಅಂದ್ಕೋಬೇಡಿ, ಲೈಫ್ ಟೈಮ್ ಅಂತೂ ಇರೋದಿಲ್ಲ, ಎರಡು ವರ್ಷಗಳ ಕಾಲ ಈ ಅರ್ಜಿಯನ್ನು ಲಭಿಸುತ್ತದೆ. ಭತ್ಯೆಯನ್ನು ಡಿ ಬಿ ಟಿ ಮೂಲಕ ಒದಗಿಸಲು ಉದ್ದೇಶಿಸಲಾಗಿದ್ದು, ಫಲಾನುಭವಿಗಳ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸುವುದು. ನಿರುದ್ಯೋಗ ಸ್ಥಿತಿ ಸ್ಥಿತಿಯ ಬಗ್ಗೆ ಸ್ವತಂತ್ರ ಪರಿಶೀಲನೆ ಇರಬೇಕು. ಉದ್ಯೋಗ ಪಡೆದ ನಂತರ ತಪ್ಪು ಘೋಷಣೆ ಅಥವಾ ಅಂದರೆ ನೀವು ಉದ್ಯೋಗ ಸಿಕ್ಕಿದ್ರೂ ನಮಗೆ ಸಿಕ್ಕಿಲ್ಲ ಅಂದರೆ ನೀವು ಉದ್ಯೋಗದಲ್ಲಿ ಇದ್ದು ಇಲ್ಲ, ಮತ್ತು ನಾವು ಕಾಲೇಜ್ ಹಚ್ಕೊಂಡಿದ್ದು ಅಂದರೆ ಎಜುಕೇಷನ್ ಮುಂದುವರಿಸಿದ್ರು ಮುಂದುವರಿಸಿಲ್ಲ, ನಾವು ಆರು ತಿಂಗಳಾದರೂ ನಮಗೆಲ್ಲೂ ಕಾಲೇಜು ಹಚ್ಚಿಲ್ಲ, ಮತ್ತು ಇದಕ್ಕೂ ಹೋಗಿಲ್ಲ, ಕೆಲ್ಸಕ್ಕೂ ಹೋಗಿಲ್ಲ ಅಂದರೆ ಇದು ಸುಳ್ಳು ಘೋಷಣೆಯನ್ನು ಸುಳ್ಳು ಮಾಹಿತಿ ಕೊಟ್ಟರೆ ನಿಮಗೆ ದಂಡ ವಿಧಿಸಲಾಗಿದೆ.
ಉನ್ನತ ವ್ಯಾಸಂಗಕ್ಕೆ ದಾಖಲಾತಿ ಹೊಂದಿ ವಿದ್ಯಾಭ್ಯಾಸ ಮುಂದುವರಿಸುವವರು, ಶಿಕ್ಷಣ ವೇತನವನ್ನು ಪಡೆಯುತ್ತಿರುವವರು, ಸರ್ಕಾರಿ ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆದಿರುವವರು. ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.